ನಿನ್ ಮೇಲೆ ಇರುವಂತ ಪ್ರಕರಣಗಳು ಹಣ ಸುಲಿಗೆ, ಕೊಲೆ ಪ್ರಯತ್ನ, ಮಹಿಳೆಯರ ಮೇಲೆ ದೌರ್ಜನ್ಯ, ಬ್ಲಾಕ್ ಮೇಲ್, ವಂಚನೆ, ಮೋಸ, ನಂಬಿಕೆ ದ್ರೋಹ, ಅಸಹಾಯಕರ ಆಸ್ತಿ ಕಬಳಿಕೆ, ಅಸಹಾಯಕ ಮಹಿಳೆಯ ಜೊತೆ ಅನುಚಿತ ವರ್ತನೆ, ಮರಣದ ಭಯ ಹುಟ್ಟಿಸುವುದು, ಅಮಾಯಕರ ಆಸ್ತಿಗೆ ಅತಿಕ್ರಮಣ ಮಾಡೋದು, ಕಬಳಿಸೋದು. ಇದಕ್ಕಿಂತ ದಾಖಲೆ ಇದ್ರ ಪೊಲೀಸ್ ಇಲಾಖೆ ಅಪ್ಪ ಕೊಟ್ಟಿರೋದು, ನಾವಲ್ಲ. ನಿನ್ನ ಮಾನ ಇದ್ರೆ ನಿನ್ನ ನೋಟಿಸ್ ಕಳ್ಸಿದ್ಯಲ್ಲ, ಮಾನ ಇರೋದೇ ನಿಜ ಆದ್ರೆ ಮಾನನಷ್ಟ ಮೊಕದ್ದಮೆ ಹಾಕು. ಹಾಕೋದ್ಕಿಂತ ಮುಂಚೆ ಫಸ್ಟ್ ಪಾರ್ಟಿ ಆಗಿ ಮಾನ್ಯ DYSP ಅವರನ್ನ, ಮಾನ್ಯ SP ಅವರನ್ನು ಸೇರಿಸಿ, ಪತ್ರಕರ್ತರನ್ನು ಸೇರಿಸಿ ಹಾಕು. ನ್ಯಾಯಾಲಯದಲ್ಲಿ ಉತ್ತರ ಕೊಡ್ತೀವಿ. ನಿನ್ನನ್ನು ಯಾವ ರೀತಿ ಬಿಚ್ಚಿಡಬೇಕು ಅಂತ ನಮ್ಮಲ್ಲಿ ಆಯುಧ ಇದೆಯಲ್ಲ ಪೆನ್ನು, ಆ ಪೆನ್ನು ನಿನ್ನ ಹೀನ ಚರಿತ್ರೆನ ಬಿಚ್ಚಿಡ್ತದೆ.
ಮಹಿಳೆಯರ ಮೇಲೆ ದೌರ್ಜನ್ಯ ಪ್ರಕರಣ ಇದೆ ಇವನ ಮೇಲೆ, ಭೂಗಳ್ಳತನದ ಅಪಹರಣಗಳಿದೆ, ಅಸಹಾಯಕರ ಮೇಲೆ ಅನ್ಯಾಯ ಮಾಡಿದ ಪ್ರಕರಣಗಳಿದೆ,
387 ಅದೇ ಹಣ ಸುಲಿಗೆ, ಬ್ಲಾಕ್ ಮೇಲರ್.
ಹಣ ಸುಲಿಗೆ ಇದೆ. ಈ ರೌಡಿ ಶೀಟರ್ನ ಗಡಿಪಾರು ಮಾಡಬೇಕು. ಕೇವಲ ಒಂದು 10-20 ಜನ ಪತ್ರಕರ್ತರಿಗೆ ಈ ತರ ಧಮಕಿ, ಬೆದರಿಕೆ, ಅವ್ಯಾಚ ಶಬ್ದಗಳಿಂದ ನಿಂದನೆ ಮಾಡಿದ್ದಾನೆ ಅಂದ್ರೆ ನೆಲಮಂಗಲದಲ್ಲಿರೋ ಎಷ್ಟು ಸಾರ್ವಜನಿಕರು, ಎಷ್ಟು ಬಡವರು, ಎಷ್ಟು ದೀನದಲಿತರು ನಲುಗೋಗಿದ್ದಾರೆ. ಆದ್ರಿಂದ ಪತ್ರಕರ್ತರು ಇವತ್ತೆಲ್ಲ ಬಂದಿದ್ದೇವೆ. ನಮ್ಗೆ ಬೆಂಬಲ ಕೊಟ್ಟು ಇವತ್ತು ವಕೀಲರವರು ಬೆಂಗಳೂರಿಂದ ಕೂಡ ಬಂದಿದ್ದಾರೆ. ಹಾಗಾಗಿ ಆತನ ಬಂಧನ ಆಗ್ಬೇಕು, ಆತ ಗಡಿಪಾರ ಆಗ್ಬೇಕು, ಮತ್ತೆ ಇಲ್ಲಿ SP ಅವರು, ಜಿಲ್ಲಾಧಿಕಾರಿಗಳು ಆಗಮಿಸಬೇಕು ಅಂತ ನಮ್ಮ ಒತ್ತಾಯ ಇದೆ.
ಈ ಜಗದೀಶ್ ಚೌಧರಿ ಅಂತ ಏನಿದ್ದಾನೆ, ಈತ ನನಗೆ 2022, 21ರಲ್ಲೇ ಗೊತ್ತು. Law and order should take action on this fellow. ಧಮಕಿ ಹಾಕ್ತಾನೆ ಅಂತಂದ್ರೆ ಇವನೇನು ಕಡಲೆಪುರಿ ತಿನ್ನಕ್ ಬಿಟ್ಟಿದ್ದಾರೆ ಅವನನ್ನ? ಗೂಂಡಾ ಆಕ್ಟ್ ಅಲ್ಲಿ enforce goonda act on this fellow. ಇವನ್ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು. ಸಂಬಂಧಪಟ್ಟಂತ DYSP, SP ಇವನ್ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು. ಆಮೇಲೆ ಈತ ಯಾವ್ದೋ ಒಂದು I think BJP ಎಲ್ಲ ಗುರ್ಸ್ಕೊಂಡಿದ್ದಾನೆ. ಲಾಸ್ಟ್ ಟೈಮು ಚಿಕ್ಕಬಳ್ಳಾಪುರ MP ಮಾಂಸೂಟನ ಹಾಕಿದಾಗ ಈ ಎಣ್ಣೆ ಬಾಟ್ಲಿ ಹಿಡ್ಕೊಂಡು ಇವನನ್ನ ದೊಡ್ಡ ಟ್ರೋಲ್ ಆಗಿತ್ತು. ಬಿಜೆಪಿಯಿಂದ ಕೈ ಬಿಟ್ಟಿದ್ರು. ಗೊತ್ತಿಲ್ಲ ಮತ್ತೆ ಹೆಂಗ್ ಏನೋ ಸೇರ್ಕೊಂಡ ಅಂತ. ಹಿಂಗೆ ರೋಲ್ ಕಾಲ್ ಅಂತ ನಮ್ಗೆ ಹೇಳ್ತಾನೆ, ನಿಮ್ಗೂ ಹೇಳ್ತಾನೆ. ಇವನ್ ಯಾಕೆ ದೊಡ್ಡ ರೋಲ್ ಕಾಲ್ ಅಂತ ನಾವೇ ಅವನ್ನ ಪ್ರಶ್ನೆ ಮಾಡ್ಬೇಕಾಗಿದೆ. ಯಾವ್ದೋ ಒಂದು ಪಕ್ಷದಲ್ಲಿ ಅಧ್ಯಕ್ಷ ಗಿಧ್ಯಕ್ಷ ಅನ್ಕೊಂಡು ಗೂಂಡಾಗಿರಿ ಮಾಡಿದ್ರೆ ಪತ್ರಕರ್ತರುಗಳ ಮೇಲೆ ನಾವೇ ಆವಾಜ್ ಹಾಕಲ್ಲ ಲಾಯರ್ಗಳು. ಇವನ್ ಯಾವ ಆವಾಜ್ ಹಾಕಕ್ಕ? ಆಮೇಲೆ ಇಷ್ಟಕ್ಕೂ ಇದನ್ನೆಲ್ಲ ಮಾಡ್ತಾ ಇದ್ರೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಕ್ರಮ ಜರುಗಿಸ್ಲೇಬೇಕು. ಜರುಗಿಸ್ತೀರಿ, ನಮ್ಗೆ ಗೊತ್ತಿದೆ, ಖಂಡಿತವಾಗಿ ನೀವು ಜರುಗಿಸ್ತೀರಿ. ಯಾಕಂತಂದ್ರೆ ನೀವು ಇದಕ್ಕೆ ವೆಯ್ಟ್ ಮಾಡ್ತಾ ಇದ್ರಿ, ಗುಂಪಲ್ಲಿ ಬಂದು ಒಂದಷ್ಟು ಗುಮ್ಲಿ ಅವನಿಗೆ, ಆಮೇಲೆ ನಾವು ಹಿಂಗ್ ಮದುವೆ ಮಾಡ್ಲಾ ಅಂತ ನಾವೆಲ್ಲ ಗುಂಪಲ್ಲಿ ಬಂದು ಗುಮ್ತಾ ಇದೀವಿ. ನೆಕ್ಸ್ಟ್ ಅವನಿಗೆ ಮಾಡ್ಬೇಕು, ಮಾಡ್ಬೇಕಂತಂದ್ರೆ ಕಾನೂನು ರೀತಿಲಿ ಮಾಡೋಣ. ಸಮಾಜದ ಧ್ವನಿ ಅಂತಂದ್ರೆ ನಮ್ಮ ಮಾಧ್ಯಮಗಳು. ಮಾಧ್ಯಮಗಳಿಗೆ ಯಾಕೆ ನಾವು ಒಬ್ಬ DGP ಬಂದ್ರೆ ಕೈ ಕಟ್ಕೊಂಡು ನಿಂತ್ಕೊಂತಾನೆ, ನಾವು ಕೈ ಕಟ್ಕೊಂಡು ನಿಂತ್ಕೊಂತೀವಿ ಮಾಧ್ಯಮಗಳು ಬಂದು. ಕಾರಣ ಯಾಕೆ ಅಂತಂದ್ರೆ ನೀವು ಹಿಡಿದಿರುವಂತ ಕ್ಯಾಮ್ರಾ ಅದು ನಮಗೋಸ್ಕರ ಅಲ್ಲ, ಕೋಟ್ಯಾಂತರ ಜನ ನೋಡ್ತಾರೆ ಅದನ್ನ. ಹಾಗಾಗಿ ನಾವು ಜನಗಳ ಮುಂದೆ ಕಾನೂನಿಗೆ ತಗ್ಗಿ ಬಗ್ಗಿ ನಡಿಬೇಕು ಅನ್ನೋದು. ಈಗ ಆ ಧ್ವನಿಗಳಿಗೆ ಧಮಕಿ ಹಾಕ್ತಾನೆ ಅಂತಂದ್ರೆ it's threat for the ವ್ಯವಸ್ಥೆ, ಈ ವ್ಯವಸ್ಥೆ ನಾಲ್ಕನೇ ಅಂಗ ಅಂತ ಹೇಳ್ತಾರೆ ಸಂವಿಧಾನದಲ್ಲಿ. ನಾಲ್ಕನೇ ಅಂಗ ಅಂತ ಮಾಧ್ಯಮದ ಹೇಳ್ಬೇಕಾದ್ರೆ ಮಾಧ್ಯಮ ಮಿತ್ರರಿಗೆ ಈ ತರ ಧಮಕಿ ಹಾಕಿ ಇಲ್ಲಿವರೆಗೂ ಬಿಟ್ಟಿರೋದೇ ಒಂದು ದೊಡ್ಡ ತಪ್ಪು.
ಪತ್ರಕರ್ತರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿರೋದು ಹಾಗೂ ಧಮಕಿ ಹಾಕಿರೋ ವಿಚಾರವಾಗಿ ಜಗದೀಶ್ ಚೌಧರಿ ಅವರ ವಿರುದ್ಧ ಒಂದು ಶಾಂತಿಯುತ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ತಮ್ಮ ಒಂದು ಆಗ್ರಹವನ್ನು ಮಾಡಿದ್ರಿ. ಮೊದಲನೇದಾಗಿ ತಮಗೆಲ್ಲ ಅಭಿನಂದಿಸ್ತಾ, ನೆಲಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷ ರೌಡಿ ಶೀಟರ್ ಜಗದೀಶ್ ಚೌಧರಿ ಗಡಿಪಾರಿಗೆ ಆಗ್ರಹಿಸಿ ಮನವಿಯನ್ನ ಜಿಲ್ಲಾಧಿಕಾರಿಗಳಿಗೆ ತಾವೇನು ಕೊಟ್ಟಿದ್ದೀರಿ, ಇದನ್ನು ಈ ದಿನವೇ ನಾನು ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಹಾಗೂ ನಿಮ್ಮ ಆಗ್ರಹವನ್ನು ಕೂಡ ದೂರವಾಣಿ ಮುಖಾಂತರ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೇನೆ.
ಇವತ್ತು ಇಲ್ಲಿ ಎಲ್ಲರೂ ಸೇರಿ ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಇದನ್ನು ನೀವು ಕೊಟ್ಟಂತ ಆಹ್ವಾನನ ಸ್ವೀಕರಿಸಿಕೊಂಡಿರ್ತೇನೆ. ನಾನು ಈ ಕೂಡಲೇ ಇದರಲ್ಲಿ ಕಾನೂನು ವಿರುದ್ಧವಾಗಿ ಏನೇನು ಚಟುವಟಿಕೆಗಳಿದಾವೆ, ಅವುಗಳಿಗೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ನಿಮ್ಮಿಂದ ಮನವಿಯನ್ನು ನಾನು ಪಡ್ಕೊಂಡು ಮುಂದಿನ ಕಾನೂನು ಕ್ರಮವನ್ನ ನಾನು ಜರುಗಿಸ್ತೇನೆ. ಕಾನೂನಿನ ಅಡಿನಲ್ಲಿ ಏನು ನಮ್ಮ ಇಲಾಖೆ ವತಿಯಿಂದ ಏನ್ ಮಾಡಬೇಕೋ ಅದನ್ನು ನಾವು ಚಾಚು ತಪ್ಪದೆ ಮಾಡ್ತೇವೆ ಅನ್ನೋ ಭರವಸೆಯನ್ನು ನಮಗೆ ಈ ಸ್ಥಳದಲ್ಲಿ ನಾನು ಕೊಡ್ತಾ ಇದ್ದೇನೆ.